ಯಾನು ಪ್ರಕಾಶ್ ಶೆಟ್ಟಿ ಪಡುಹಿತ್ತಲು, ಪಡುಬಿದ್ರಿ ಬಂಟರ ಸಂಘದ ಕಾರ್ಯದರ್ಶಿ ಆದುಲ್ಲೆ. ಯಾನು ಇತ್ತ ಪನ್ಪಿನಿದಾದ ಪನ್ನಗ, ಇಂದೇ ಬರ್ಪಿನ ಡಿಸೆಂಬರ್ ಇರುವತ್ತ ಒಂಬಗು ನಮ್ಮ ಅಂತರ್ರಾಜ್ಯ ಬಂಟ ಕ್ರೀಡೋತ್ಸವ ನಮ್ಮ ಮಲ್ತೊಂದುಲ್ಲ. ಈ ಕ್ರೀಡೋತ್ಸವ ಭಾರಿ ವಿಜೃಂಭಣೆ ಆವೊಂದುಂಡು. ಅವ ತಂದೆ ಈ ಕ್ರೀಡೋತ್ಸವ ಪನ್ನಗ ಈ ಪಡುಬಿದ್ರಿ ಬಂಟರ ಸಂಘಗೂ ಎಡ್ಡೆ ಇತಿಹಾಸ ಉಂಡು. ಸಾಧಾರಣ ಸಾವಿರದ ಒಂಬೈನೂರ ಎಪ್ಪತ್ತುಡು ಸ್ಟಾರ್ಟ್ ಆತಿನ ಈ ಬಂಟರ ಸಂಘ ಐದು ಬೊಕ್ಕ ನಮ್ಮ ಮಾತಾ ಗುರು ಹಿರಿಯರ್ನಗಲ್ನ ಆಶೀರ್ವಾದೋಡು ಒಂದು ಎರಡು ಸಾವಿರದ ನಾ ನಾಲ್ಕುಡು ಭವ್ಯವಾದ ಒಂಜಿ ಕಟ್ಟಡ ನಿರ್ಮಾಣ ಆದ್ ಸಭಾಭವನ ನಿರ್ಮಾಣ ಆತಂಡು. ಅಂಚನೆ ಐದು ಬೊಕ್ಕ ಇತ್ತೆ ನಮ್ಮ ಪಡುಬಿದ್ರಿ ಬಂಟರ ಸಂಘದ ಅಧ್ಯಕ್ಷರಾದ ದೇವಿಪ್ರಸಾದ್ ಶೆಟ್ರು ಆಯ್ಕೆ ಆಯಿ ಬೊಕ್ಕ ದಿಂಜ ಡೆವಲಪ್ಮೆಂಟ್ ಪೂರ ಆತಂಡು. ಐಟ್ ಬರಿಟ್ ಎಲ್ಲಿ ಒಂದು ಓಪನ್ ಹಾಲ್, ಅಂಚನೆ ಎ ಸಿ ಸಂಘಗು, ಅಂಚನೆ ಬನ್ನಗ ಪುಷ್ ಬ್ಯಾಕ್ ಸೀಟ್ ಒಂದು ಪೂರ ಬ ಪಡುಬಿದ್ರಿ ಬಂಟರ ಸಂಘದ ಅಧ್ಯಕ್ಷರು ನಮ್ಮ ದೇವಿಪ್ರಸಾದ್ ಶೆಟ್ಟರ್ನ ನೇತೃತ್ವಡು ಆಂಡ್. ಇತ್ತೆ ಈ ಒಂಜಿ ಕ್ರೀಡೋತ್ಸವವನ್ನು ಎಂ ಆರ್ ಜಿ ಗ್ರೂಪ್ the Banjara Prakash ಶೆಟ್ಟರ್ ಅಂಚನೆ ದೇವಿಪ್ರಸಾದ್ ಶೆಟ್ಟರ್ನ ಮುಂದಾಳತ್ವಡು ಎಂ ಆರ್ ಜಿ ಟ್ರೋಫಿ ಪನ್ಪಿನ ಈ ಕ್ರೀಡೋತ್ಸವನು ನಮ್ಮ ಮಲ್ತೊಂದುಲ್ಲ. ನೆಕ್ ಮಾತ ನಮ್ಮ ಬಂಟ ಬಂಧುಲು ನೆಟ್ ಪಾರ್ಟಿಸಿಪೇಟ್ ಮಲ್ತದ್ದು ಸಹಕಾರ ಕೊಡೋಡು ಒಂದು ಯಾನ್ ನಮ್ರವಾದ ವಿನಂತಿ ಮಲ್ಪುವೆ.